ಆತ್ಮೀಯರೇ, ಈಗ ಸರ್ಕಾರಗಳು ಸಾಕಷ್ಟು ಒಂದು ಸಬ್ಸಿಡಿಗಳನ್ನ ಕೊಡೋ ಒಂದು ವಿಚಾರವನ್ನ ನೀವು ಸಾಕಷ್ಟು ನೋಡಿದ್ದೀರಾ. ಸೊ ಆ ಒಂದು ವಿಚಾರಗಳನ್ನು ವ್ಯಾಪಕವಾಗಿ ನೀವು ಆ ಒಂದು ಅಂಶಗಳನ್ನ ಪತ್ರಿಕೆಗಳಲ್ಲಿ ಮತ್ತೆ ದಿನ ನ್ಯೂಸ್ಗಳಲ್ಲಿ ನೀವು ಕೂಡ ನೋಡಿರ್ತೀರ. ಸೊ ಈಗ ಒಂದು ಸಬ್ಸಿಡಿಯ ಈ ಒಂದು ವಿಚಾರವನ್ನು ನಾನು ಏನಕ್ಕೆ ಮಾತನಾಡ್ತಾ ಇದ್ದೀನಿ ಅಂತಂದ್ರೆ, ಈಗ ಸರ್ಕಾರ ಕೊಡ್ತಕ್ಕಂಥ ಸಬ್ಸಿಡಿ ರೈತನಿಗೆ ನಿಜವಾಗ್ಲೂ ಸಮರ್ಪಕವಾಗಿ ಆಗಿದೆಯಾ? ಸೊ ಕೆಲವೊಂದು ವಿಚಾರಗಳಲ್ಲಿ ಓಕೆ, ಅದನ್ನ ನಾವು ಒಪ್ಕೊಳ್ಳೇಬೇಕು. 80%, 90% ಕೂಡ ಸಬ್ಸಿಡಿಯನ್ನ ಕೊಡ್ತಾರೆ. ಈಗ ಒಂದು ಕೃಷಿ ಭಾಗ್ಯ ಆಗಿರ್ಬೋದು, ಆ ಒಂದು ವಿಚಾರಗಳಲ್ಲಿ, ಕೃಷಿ ಹೊಂಡ, ಈ ತರ ಒಂದು ವಿಚಾರಗಳಲ್ಲಿ. ವಾಸ್ತವವಾಗಿ ನಾವು ನೋಡೋದಾದ್ರೆ ಈ ಒಂದು ಸಬ್ಸಿಡಿ ಅಂತಕ್ಕಂಥ ವಿಚಾರವನ್ನ ಸೊ ನೀವು ಅವಲೋಕನ ಮಾಡಿ. ನಾನು ಸುಮ್ಮನೆ ಜಸ್ಟ್ ಒಂದು ಇದ್ರ ಒಂದು ವಿಚಾರವನ್ನ ನಾನು ಅನಲೈಸ್ ಮಾಡ್ಬೇಕಾದ್ರೆ ಈ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಮತ್ತೆ ಸಮ್ ಬೇರೆ ಒಂದು ಇದಕ್ಕೆ ಏನಾದ್ರು ಫ್ಲಕ್ಚುಯೇಷನ್ ಇದ್ರೆ ನೀವು ಹೇಳಿ. ನಮಗೆ ಕೊಡ್ತಕ್ಕಂಥ ಪರ್ಸೆಂಟೇಜ್ ಸಬ್ಸಿಡಿಯನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಎಷ್ಟು ಪರ್ಸೆಂಟೇಜ್ ಕೊಡ್ತಾರೆ? ಸೊ ಅದರಲ್ಲಿ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ ಮತ್ತೆ ಏನು ಸಾಮಾನ್ಯ ವರ್ಗ ಅಂತ ಹೇಳಿ ಮೂರು ಇದನ್ನ ಮಾಡಿದ್ದೀರಾ. ಸೊ ಆ ಒಂದು ಇದರಲ್ಲಿ ನಾನು ಸಾಮಾನ್ಯ ವರ್ಗದನ್ನ ಮಾತಾಡ್ತಾ ಇದ್ದೀನಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೂ ಕೂಡ ಕೊಡ್ತಾ ಇರ್ತಕ್ಕಂಥದ್ದು ತುಂಬಾನೇ ಒಳ್ಳೆಯ ಸಂಗತಿ. ಅವರು ಕೂಡ ಕೃಷಿಯಲ್ಲಿ ಆರ್ಥಿಕವಾಗಿ ಸಬಲರಾಗಬೇಕು, ಖಂಡಿತ ಅದು ಒಳ್ಳೆಯ ಒಂದು ವಿಚಾರ. ಆದ್ರೆ ಇಲ್ಲಿ ಸಾಮಾನ್ಯ ವರ್ಗಕ್ಕೆ ನಾನು ಮಾತನಾಡ್ತಾ ಇರ್ತಕ್ಕಂಥದ್ದು ಏನು, ನಾವೇನ್ ಪೇ ಮಾಡ್ತೀವಿ, ನೀವು ನಮಗೆ ವಾಪಸ್ ರಿಟರ್ನ್ ಕೊಡ್ತಕ್ಕಂಥ ಸಬ್ಸಿಡಿಯ ಒಂದು ಪರ್ಸೆಂಟೇಜ್ ಎಷ್ಟು? ಮತ್ತೆ ಕೆಲವೊಂದು ಮಿಷನರೀಸ್ಗಳನ್ನ ನಾವು ಡೈರೆಕ್ಟ್ ಆಗಿ ಕಂಪನಿಯಿಂದನೇ ನಾವು ಖರೀದಿ ಮಾಡಿದಾಗ ಸಮ್ ಡಿಸ್ಕೌಂಟ್ಸ್ ಅಂತೂ ಕೊಟ್ಟೇ ಕೊಡ್ತಾರೆ ಕಂಪನಿಗಳಲ್ಲಿ. ಸೊ ಆ ಒಂದು ಉದ್ದೇಶಕ್ಕೆ ನಾವು ಸಬ್ಸಿಡಿಯ ಅವಶ್ಯಕತೆ ಇದೆಯಾ ಕೆಲವೊಂದು ವಿಚಾರಗಳಲ್ಲಿ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ಸಬ್ಸಿಡಿ ಬೇಕು. ಸಬ್ಸಿಡಿಗಿಂತ ಹೆಚ್ಚಾಗಿ ರೈತ ಉತ್ಪಾದನೆಯನ್ನ ಮಾಡಿರ್ತಕ್ಕಂಥ ವಸ್ತುಗಳಿಗೆ ನಿರ್ದಿಷ್ಟವಾದ ಬೆಲೆ ಮತ್ತು ನಿರ್ದಿಷ್ಟವಾದಂತ ಆ ಒಂದು ಉತ್ಪನ್ನಕ್ಕೆ ಆ ಉತ್ಪಾದನೆಯ ವೆಚ್ಚ ಮತ್ತು ಲಾಭಾಂಶಗಳನ್ನ ಏನ್ ಸ್ವಾಮಿನಾಥನ್ ವರದಿ ಏನಿದೆ ಅಥವಾ MSP ಅಂತ ನಾವೇನ್ ಕರಿತೀವಿ, ಕಾನೂನುಬದ್ಧ MSP ಅನ್ನ ಜಾರಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಇದು ಕೂಡ ಹೌದು. ರೈತ ಸಂಘ ಸಾಕಷ್ಟು ವರ್ಷಗಳಿಂದ ಅದನ್ನ ಹೇಳ್ತಾ ಬರ್ತಾ ಇದೆ. ವಾಸ್ತವವಾಗಿ ರೈತನಿಗೆ ಸಬ್ಸಿಡಿ ಈ ತರ ಒಂದು ಅಂಶಗಳನ್ನ ಕೊಡೋದಕ್ಕಿಂತ ಸೊ MSP ಆಗಿರ್ಬೋದು, ಕಾನೂನುಬದ್ಧ MSP, Swaminathan ವರದಿಯ ಒಂದು ವಿಚಾರಗಳನ್ನ ನಾನೇನ್ ಹೇಳಿದೆ, ಇದನ್ನ ಕೊಟ್ರೆ ಸಾಕಷ್ಟು ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ. ಸೊ ಇಲ್ಲಿ ವಾಸ್ತವವಾಗಿ ನಿಮಗೆ ಅರ್ಥ ಆಗಿರುತ್ತೆ, ಬಹುಶಃ 30% ಸಬ್ಸಿಡಿ ಒಂದು ಇದಕ್ಕೆ ಕೊಡ್ತೀವಿ ಅಂದ್ರೆ ಬಹುಶಃ ನಾವೇ 18% ತುಂಬಿರ್ತೀವಿ. ನಮಗೆ ವಾಪಸ್ ನಮಗೆ ಅವ್ರು ಕೊಡ್ತಕ್ಕಂಥದ್ದು ಎಷ್ಟು ಪರ್ಸೆಂಟೇಜು? ಮ್ಯಾಕ್ಸಿಮಮ್ 12% ಕೊಡ್ತಾರೆ, ಉದಾಹರಣೆಗೆ ನಾನು ಹೇಳಿದ್ದು. ಸೊ ಈ ಸಬ್ಸಿಡಿ ಕತೆ ಈ ತರ ಆಗಿದೆ. ಕೆಲವೊಂದು ಮಿಷಿನರೀಸ್ಗಳು ಕ್ವಾಲಿಟಿನೇ ಇರಲ್ಲ ಅಂತ ಹೇಳಿ ರೈತರುಗಳು ಕೂಡ ನಾವು ಒಂದಿಷ್ಟು ನೋಡಿರ್ತೀವಿ ಕೆಲವೊಂದು ಮಿಷಿನರೀಸ್ಗಳನ್ನ. ಇದೆಲ್ಲ ಕೇಳಿದಾಗ ಏನಂತಾರೆ ಅಂದ್ರೆ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿದ್ಮೇಲೆ ಅದನ್ನ ಕ್ಯಾನ್ಸಲ್ ಮಾಡ್ತೀವಿ. ಸೊ ಈ ತರ ಎಲ್ಲ ಉದ್ದಟತನವಾದಂತ ಆನ್ಸರ್ಸ್ಗಳನ್ನ ನಾವು ನೋಡಿರ್ತೀವಿ. ನೋಡಿ, ನೀವು QC ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಕ್ವಾಲಿಟಿ ಚೆಕಿಂಗ್, ಮೆಟೀರಿಯಲ್ ಚೆಕಿಂಗ್ ಆದ್ಮೇಲೆನೆ ನೀವು ಅದನ್ನ ಅಪ್ರೂವಲ್ ಕೊಡೋಕ್ಕಾಗೋದಲ್ವಾ ಸಬ್ಸಿಡಿದು? ಅದನ್ನ ನೀವೆಲ್ಲ ಕೊಟ್ಟಾದ್ಮೇಲೆ ಮತ್ತೆ ರೈತರು ಏನಕ್ರಿ ನಿಮಗೆ ನಿಮ್ಮ ಹತ್ರ ಬಂದು ಕಂಪ್ಲೇಂಟ್ ಮಾಡಬೇಕು? ಫಸ್ಟ್ ನೀವು ಅಪ್ರೂವಲ್ ಮಾಡ್ಬೇಕಾದ್ರೆ ನೋಡ್ಬೇಕು ತಾನೆ ಕ್ವಾಲಿಟಿ ಬೇಸ್ ಏನಿದೆ ಅಂತೇಳಿ. ಸೊ ಇಲ್ಲಿ ಈ ಸಬ್ಸಿಡಿಯ ವಿಚಾರ ಇದು ಇನ್ನೂ ದೊಡ್ಡ ದುರಂತ ಇದೆ. ಸೊ ಬಟ್ ಆದ್ರೆ ಸಿಂಪಲ್ ಆಗಿ ಹೇಳ್ದೆ ಅಷ್ಟೇ ಈ ಒಂದು ವಿಚಾರವನ್ನ. ನಿಮ್ಗೆ ಏನಾರು ಅನ್ಸಿದ್ರೆ ಕಾಮೆಂಟ್ ಮಾಡಿ ಈ ಸಬ್ಸಿಡಿ ಕತೆ ವ್ಯತೆ.